ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆದ್ದ ಮೇಲೆ Virat Kohli video call. Virat video call ಮಾಡಿದ್ದು ಯಾರಿಗೆ ನೋಡಿ. ಇನ್ನು ಅದೇ ಥರ ಟೀಮ್ ಇಂಡಿಯಾ ಪರ ಕಿಂಗ್ ಕೊಹ್ಲಿ ಅವರ ಗರ್ಜನೆ ಇವತ್ತು ಸ್ಟಾರ್ಟ್ ಆಗಿತ್ತು. ಬಟ್ ಅದೇ ಥರ ಅವರು ಟೀಮ್ ಇಂಡಿಯಾಗೆ ವರ್ಲ್ಡ್ ಕಪ್ ಕೂಡ ಗೆಲ್ಲಿಸಿಕೊಟ್ರು. ಸದ್ಯಕ್ಕೆ ಅವರು ಟಿ ಟ್ವೆಂಟಿ ಕ್ರಿಕೆಟ್ಗೆ ಕೂಡ ಇದೀಗ ವಿದಾಯ ಹೇಳಿದ್ದಾರೆ. ಬಟ್ ಅದೇ ಥರ ಕಿಂಗ್ ಕೊಹ್ಲಿ ಎಪ್ಪತ್ತ ಆರು ರನ್ ಹೊಡೆದು ನಾಕೌಟ್ ಪಂದ್ಯದಲ್ಲಿ ಮತ್ತೆ ತಾನು ಎಂಥ ಆಟಗಾರ ಅಂತ ಪ್ರೂವ್ ಮಾಡಿದ್ರು. ಬಟ್ ಅದೇ ಥರ ಈ ಒಂದು ವರ್ಲ್ಡ್ ಕಪ್ನಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಫ್ಲಾಪ್ ಆಗಿತ್ತು. ಬಟ್ ಫೈನಲ್ನಲ್ಲಿ ಮತ್ತೆ ಗೆಲ್ಲಿಸುವ ಮೂಲಕ ಟೀಮ್ ಇಂಡಿಯಾಗೆ ವರ್ಲ್ಡ್ ಕಪ್ ಗೆಲ್ಲಿಸಿಕೊಟ್ರು. ಈ ಮೂಲಕ ಟೀಮ್ ಇಂಡಿಯಾ ಹದಿಮೂರು ವರ್ಷಗಳ ಬಳಿಕ ಮತ್ತೊಮ್ಮೆ I C C trophy ಇದೀಗ ಗೆದ್ದಿದೆ. ಅಂದರೆ ಕೊನೆಯ ಬಾರಿ ಗೆದ್ದಿದ್ದು ನಾವು ಎರಡು ಸಾವಿರದ ಹನ್ನೊಂದರಲ್ಲಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಏನಪ್ಪ ಅಂದರೆ ವರ್ಲ್ಡ್ ಕಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತಿದ್ವಿ. ಬಟ್ ಆ ಒಂದು ವರ್ಲ್ಡ್ ಕಪ್ ಮರೆಯೋದಕ್ಕೆ ಈ ಒಂದು ವರ್ಲ್ಡ್ ಕಪ್ ಕಾರಣ ಅಂತ ಹೇಳ್ಬೋದು. ಅಂದರೆ two thousand twenty four T world cup ನಮ್ಮ ಟೀಮ್ ಇಂಡಿಯಾ ಗೆಲ್ತು. ಬಟ್ ಈ ಬಳಿಕ ವಿರಾಟ್ ಕೊಹ್ಲಿ ಈಗ ಗೆದ್ದ ಮೇಲೆ ವಿಡಿಯೋ ಕಾಲ್ ಕೂಡ ಮಾಡಿದ್ದಾರೆ. ಯಾರಿಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡ್ಬೋದು. ಇನ್ನು ತನ್ನ ಫ್ಯಾಮಿಲಿ ಜೊತೆಗೆ ವಿರಾಟ್ ಕೊಹ್ಲಿ ಇದೀಗ ವಿಡಿಯೋ ಕಾಲ್ನಲ್ಲಿ ಖುಷಿಯಾಗಿ ಮಾತಾಡಿದ್ದಾರೆ. ಬಟ್ ಒಪಿನಿಯನ್ ಕೂಡ ಇದೀಗ ಶೇರ್ ಮಾಡಿಕೊಂಡ್ರು. ಹೀಗಾಗಿ ಅನುಷ್ಕಾ ಶರ್ಮಾ ಜೊತೆ ಕೂಡ ವಿರಾಟ್ ಕೊಹ್ಲಿ ಮಾತಾಡಿದ್ದಾರೆ. ಇದು ಏನಪ್ಪ ಅಂದರೆ ಕಿಂಗ್ ಕೊಹ್ಲಿ ಅವರು ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣರು. ಬಟ್ ಈ ಬಳಿಕ ಪ್ಲೇಯರ್ ಆಫ್ the match ಕೂಡ ಅವರಿಗೆ ಬಂದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವು ಕಿಂಗ್ ಕೊಹ್ಲಿ ಅಭಿಮಾನಿಗಳಾಗಿದ್ದಲ್ಲಿ ಕಮೆಂಟ್ ಮಾಡಿ. Thank you.